ತುಂಬ ಸ್ಟ್ರಗಲ್ ಮಾಡಿ ಅವ್ರ ಕೈಲಿ ವೀಡಿಯೋ ಮಾಡಿಸಿ ಏನೋ ಒಂದು ಕಷ್ಟ ಬಿದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಲ್ಲ ಅಂತ ನನ್ನಷ್ಟಿಗೆ ನಾನೇ ಮಾಡ್ಕೊಳ್ಳೋ ವೀಡಿಯೋಗಿಂತ ಬೇರೆಯವ್ರ ಕೈಲಿ ವೀಡಿಯೋಸ್ ಮಾಡಿದಾಗ ನಾನು ಬೈಕ್ ಸಮೇತ ಬರ್ತೀನಿ, ಮತ್ತು ನಾನು ಮಾಡೋ ಕೆಲಸಗಳೆಲ್ಲ ವೀಡಿಯೋದಲ್ಲಿ ಕಂಪ್ಲೀಟ್ ಕವರ್ ಆಗುತ್ತೆ. ಹಂಗಾಗಿ ತುಂಬ ಸ್ಟ್ರಗಲ್ ಬೀಳ್ತೀನಿ ಒಂದೊಂದು ವೀಡಿಯೋ ಮಾಡೋದಕ್ಕೂ.
ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದೇ ಪ್ರಾಬ್ಲಮ್ ಆಗಿರೋದು. ಝೊಮ್ಯಾಟೋದವ್ರಿಗಂತೂ ಕೆಲಸನೇ ಇಲ್ಲ ಇವಾಗ, ಆರ್ಡ್ರುಗಳು ಬೀಳ್ತಾ ಇಲ್ಲ ಸರಿಯಾಗಿ, ಅದು ಪ್ರಾಬ್ಲಮ್ ಆಗಿದೆ. ಇವಾಗ ಅದು ಬಂದರೆ ಒಳ್ಳೇದಪ್ಪ, ಮತ್ತೆ ಬೈಕ್ ಟ್ಯಾಕ್ಸಿ ಬಂದರೆ ಒಳ್ಳೇದಾಗುತ್ತೆ. ಸ್ಟಾಲಿಗೆ ಬಂದಿದ್ದು ಒಂದು ಉಪಯೋಗನೂ ಆಯಿತು. ಆಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ವಾರ, ಬೆಳಗ್ಗೆನೆ ಕೇಳ್ಕೊಂಬಿಟ್ಟಿದ್ದೆ, ದೇವರೇ ಸ್ಟಾಲಲ್ಲಿ ಏನಾದರೂ ಆಗಂಗೆ ಮಾಡು ಅಂತ. ಒಂದು ಮಟ್ಟಿಗೆ ಸೇಲ್ ಆಯಿತು, ಖುಷಿ ಆಗ್ತಿದೆ. ಇವಾಗ ಮಳೆ ಬೇರೆ ಬರ್ತೈತೆ, ಇವಾಗ ಹೊರಡ್ಬೇಕು, 4 ಗಂಟೆ ಕಂಪ್ಲೀಟ್ ಆಯಿತು. ಅಯ್ಯೋ ದೇವ್ರೆ, ಈಗ ಹೋಗ್ಬಿಡ್ತು ಅಂದ್ರೆ ಜೀವನ ಬಾಯಿಗೆ ಬಂದ್ಬಿಟ್ಟಿತ್ತು. ಎಷ್ಟು ಚೆನ್ನಾಗಿರೋ ಸರ ಹೋಗಿ ಒಡೆದೋಗ್ಬಿಟ್ರೆ ಏನು ಗತಿ. ಇಲ್ಲಿ ಗಾಳಿ ಜಾಸ್ತಿ ಬೀಸ್ತೈತೆ, ಏನಾದ್ರು ವೇಟ್ ಇರೋಂಥದ್ದು ಇಕ್ಬೇಕಿಲ್ಲಿ, ಇಲ್ಲಾಂದ್ರೆ ಊಟೋಗ್ಬಿಡ್ತು.
ಬೆಳಗ್ಗೆನೇ ಎದ್ದು ರೆಡಿಯಾಗಿ ಒಂದಷ್ಟು ಟೆರಕೋಟ ಜ್ಯುವೆಲರಿ ತಗೊಂಡು ಹೊರಟಿದ್ದು. ಇಲ್ಲಿ ಬಂದಾದಮೇಲೆ ಟಿಫನ್ ತಿಂದು ಮತ್ತೆ ಮೆಟ್ರೋಗೆ ಹೊರಟಿದ್ದೆ. ಆಲ್ಮೋಸ್ಟ್ ನಾನು ತಿಂಡಿ ತಿನ್ನೋದು ಇಲ್ಲೇ, ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ದಿನ ಪೂರ್ತಿ ನಾನು ಈ ಸ್ಟಾಲ್ಗೆ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ತೀನಿ, ಯಾವ ಥರ ಲಗೇಜ್ ಜೊತೆ ಹೋಗ್ತೀನಿ, ಆಮೇಲೆ ಅಲ್ಲಿ ಹೋದಾಗ ಯಾವ ಥರ ಸ್ಟಾಲ್ಗೆ ಜೋಡಿಸ್ಕೊತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋ ಇದರಲ್ಲಿ ಬರ್ತಿದೆ. ಸೊ ನನಗೆ ಹುಷಾರಿರಲಿಲ್ಲ, ನೈಟೆಲ್ಲ ಸ್ವಲ್ಪ ವಾಮಿಟಿಂಗ್ ತುಂಬ ಇತ್ತು. ಅದು ಏನು ತಿಂದಿನೋ ಏನು ಕತೆ ನನಗೆ ಗೊತ್ತಿಲ್ಲ. ಈ ನಡುವೆ ಎಲ್ಲ ಹೆಲ್ತ್ ಇಶ್ಯೂಗಳು ಜಾಸ್ತಿ ಆಗ್ತಾ ಇರ್ತವೆ, ಹೊರಗಡೆ ತಿಂದರೆ ಇದೊಂಥರ ಪ್ರಾಬ್ಲಮ್ಮು. ಸೊ ಹಂಗಾಗಿ ಬೆಳಗ್ಗೆ ಎದ್ರೆ ತುಂಬ ಸುಸ್ತಾಗ್ತಿತ್ತು, ಬರೋಕ್ಕೆ ಮೂಡಿರಲಿಲ್ಲ. ಆದರೂ ಏನು ಮಾಡೋದು, ಪಾಪ ಸ್ಟಾಲ್ ಫ್ರೀಯಾಗಿ ಕೊಟ್ಟಿದ್ದಾರೆ ಇದೇ ಕಂಪ್ನಿ ಕಡೆಯಿಂದ ನನಗೆ ಒಂದು ಇದಿದೆ, ಹಾಗಾಗಿ ಏನೋ ಒಂದು ಅಟ್ಯಾಚ್ಮೆಂಟು. ಹೊರಟೆ, ಟಿಫನ್ ತಿನ್ನೋಕ್ಕಾಗಿಲ್ಲ, ತಿನ್ನಲೂ ಇಲ್ಲ ನಾನು. ಅಲ್ಲಿ ಹೋದೆ, ಆಮೇಲೆ ಸ್ವಲ್ಪ ಏನೋ ಒಂದು ಇದು ಮಾಡ್ಕೊಂಡು ಆಮೇಲೆ ಬಂದು ಮೆಟ್ರೋಗೆ ಇಷ್ಟು ಲಗೇಜ್ಗೆ ಅವ್ರ ಪಾಪ ಲಗೇಜ್ ಚೆಕ್ಕಿಂಗ್ ಮಾಡೋ ಹೊತ್ತಿಗೆ ಅವ್ರಿಗೆ ಇದಾಗ್ಬಿಡ್ತು. ಅಂದರೆ ಅಷ್ಟು ಲಗೇಜ್ ಇದೆ ನನಗೆ. ಹಿಂದೆ ಒಂದು ದೊಡ್ಡ ಬ್ಯಾಗು, ಕಾಲ ಹತ್ರ ಸಣ್ಣ ಸಣ್ಣದಾಗಿ ಒಂದು 3-4 ಬ್ಯಾಗ್ ಇಟ್ಕೊಂಡಿದ್ದೆ, ಮತ್ತು ಸೈಡಲ್ಲಿ ಒಂದು ಬ್ಯಾಗ್ನ ತಗೊಂಡಿದ್ದೆ. ಸೊ ಎಲ್ಲ ಬ್ಯಾಗ್ನು ಚೆಕ್ಕಿಂಗ್ ಮಾಡಿ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ ಮೆಟ್ರೋದಲ್ಲಿ ನಿಜವಾಗ್ಲೂ. ಸೊ ಹಂಗಾಗಿ ಹೆಂಗೆಲ್ಲ ಒಂದು ಚೆಕ್ಕಿಂಗ್ ನಡೆಯುತ್ತೆ, ಮತ್ತು ಹೆಂಗೆ ಲಿಫ್ಟಿಗೆ ಹೋಗ್ತೀನಿ, ಮತ್ತು ಅಲ್ಲಿಂದ ಲಗೇಜ್ ಹೆಂಗೆ ಕ್ಯಾರಿ ಮಾಡ್ತೀನಿ, ಮತ್ತು ಅಲ್ಲಿ ಯಾವ ಥರ ಜೋಡಿಸ್ಕೊತೀನಿ ಅನ್ನೋದು ಪ್ರತಿಯೊಂದು ಡೀಟೇಲ್ಸು ಈ ವಿಡಿಯೋದಲ್ಲಿ ಇರುತ್ತೆ. ನನಗೊಂದಷ್ಟು ಜನ ಮೆಟ್ರೋದಲ್ಲಿ ನಿಮಗೆ ಫ್ರೀನಾ ಅಂತ ಕೇಳ್ತಾರೆ. ಫ್ರೀಯಾಗಿ ಟ್ರಾವೆಲ್ ಮಾಡೋದಕ್ಕೆ ಯಾರೂ ಬಿಡೋದಿಲ್ಲ, ಬಟ್ ತುಂಬ ಫೆಸಿಲಿಟಿ ಇದೆ, ಅದಕ್ಕೆ ಒಂದು ಖುಷಿಯಾಗಿ ಮೆಟ್ರೋ ಇದೆ ಅಂತ ಹೇಳ್ಕೊಬೋದು. ಯಾಕಂದರೆ ಈ ಥರ ಡಿಸಬಿಲಿಟಿ ಇರೋರಿಗೆ ವಾಷಬಲ್ ರೂಮು ತುಂಬಾ ಚೆನ್ನಾಗೂ ಇದೆ, ಮತ್ತು ಅದನ್ನು ಸಪ್ರೇಟ್ ಮಾಡಿದ್ದಾರೆ, ಅದೊಂದು ಖುಷಿ. ಮತ್ತು ಮೆಟ್ರೋ ಕಾರ್ಡ್ ತಗೊಂಡಿದ್ದೀನಿ ನಾನು, ರೀಚಾರ್ಜ್ ಮಾಡಿ ಇಟ್ಕೊಬಿಡ್ತೀನಿ, ನನಗೆ ಆನ್ಲೈನಲ್ಲೆಲ್ಲ ಮಾಡ್ಕೊಳ್ಳಲ್ಲ. ಆಮೇಲೆ ಟಿಕೆಟು ಅಷ್ಟೇ ನಾನು ಅಲ್ಲೇ ತಗೊಂಡು ಅಲ್ಲೇ ಹೋಗಲ್ಲ. ನಾನೇನು ಮಾಡ್ತೀನಿ ಅಂದರೆ ಕಾರ್ಡ್ ಇದೆಯಲ್ಲ ಅಲ್ಲೇ ಹೋಗಿ ಒಂದು ಸಾರಿ ರೀಚಾರ್ಜ್ ಮಾಡಿಸ್ಕೊಬಿಡ್ತೀನಿ. ಪದೇ ಪದೇ ರೀಚಾರ್ಜ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ. ಹಂಗಾಗಿ ಸೊ ಅದು ಬಿಟ್ಟರೆ ಇನ್ನೊಂದು ನಮ್ಮ ಮೆಟ್ರೋ ಅಂತ ಆ್ಯಪ್ ಇದೆ. ಆ್ಯಪ್ ಒಳಗಡೆ ಹೋಗ್ಬಿಟ್ಟು ಟಿಕೆಟ್ ಪರ್ಚೇಸ್ ಮಾಡ್ಬೋದು. ಅಪರೂಪಕ್ಕೆ ಏನಾದ್ರು ಕಾರ್ಡ್ ಮರ್ತೋಗಿದ್ರೆ, ಇಲ್ಲಾಂದರೆ ರೀಚಾರ್ಜ್ ಇಲ್ಲ, ಎಮರ್ಜೆನ್ಸಿ ಬೇಕು ಅಂದರೆ ನಮ್ಮ ಮೆಟ್ರೋ ಅಂತ ಇದೆ, ಅದರೊಳಗಡೆ ಸಿಗುತ್ತೆ ನಿಮಗೆ ಒಂದು ಆ್ಯಪ್, ಅದು ಡೌನ್ಲೋಡ್ ಮಾಡ್ಕೊಂಡು ಮಾಡ್ಬೋದು. ಲಾಲ್ಬಾಗ್ ಮೆಟ್ರೋ ಇಳಿದ್ಬಿಟ್ಟು ಕೆಳಗಡೆ ಬಂದು ರೋಡಿಗೆ ಬರಬೇಕಾದ್ರೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಆ್ಯಕ್ಚುಲಿ ಅವ್ರು ಕೇಳ್ತಾಯಿದ್ರು ಎಲ್ಲಿ ಇದ್ದೀರಾ ಏನು ಕತೆ ಅಂತ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಅಂತ. ಸೊ ನೋಡಿ ತುಂಬ ಖುಷಿ ಆಯಿತು ಅವ್ರನ್ನ. ನಿಜವಾಗ್ಲೂ ತುಂಬ ಜನ ಮಾತಾಡಿಸ್ತಾರೆ, ಎಲ್ರಿಗೂ ತುಂಬ thanks. ಒಂದು ಸೋಷಿಯಲ್ ಮೀಡಿಯಾ ನಿಮ್ಮಲ್ಲಿವರೆಗೂ ನನ್ನನ್ನು ರೀಚ್ ಮಾಡಿದೆ, ಅದಕ್ಕೆ ತುಂಬ thanks ಹೇಳಬೇಕು. ನಿಜವಾಗ್ಲೂ ಚಿರಋಣಿ ಹೇಳಬೇಕು ಅಂದರೆ ನಿಮ್ಮ ಪ್ರೀತಿಗೆ ಒಂದಷ್ಟು ಜನ ನಿಜವಾಗ್ಲೂ ಯಾರು ಫ್ಯಾಮಿಲಿಯವರೇ ತೋರಿಸ್ತಾ ಇರೋ ಒಂದು ಪ್ರೀತಿನ ತೋರಿಸ್ತೀರ, ಯಾರೋ ಸಂಬಂಧಿಕರು ಅನ್ನೋ ಥರ, ಅಕ್ಕ ತಂಗಿ ಅನ್ನೋ ಥರ, ಅಮ್ಮ ಅನ್ನೋ ಥರ ಏನೋ ಒಂದು ಒಳ್ಳೆ ಭಾವನೆಯಿಂದ ನೋಡ್ತಿರಲ್ಲ, ಅದು ನಮಗೆ ತುಂಬಾ ಖುಷಿ ಕೊಡುತ್ತೆ ನನಗಂತೂ. ಇದು ಬಾಷ್ ಕಂಪ್ನಿ ಆಡುಗೋಡಿ ಹತ್ರ ಇರೋವಂಥದ್ದು. ಲಾಲ್ಬಾಗ್ ಮೆಟ್ರೋಯಿಂದ 4 ಕಿಲೋಮೀಟ್ರ್ ಗಂಟೆ ಇರ್ತಿತ್ತು ಇದು. ಸೊ ಹಂಗಾಗಿ ರೋಡ್ ಮೇಲೆ ಬಂದು ಇಲ್ಲಿ ಬಂದರೆ ಇಲ್ಲಿ 108 ಗೇಟುಗಳಿದ್ದಾವೆ, ಎಲ್ಲೆಲ್ಲಿ ಹೋಗ್ಬೇಕೋ ಗೊತ್ತಾಗಿಲ್ಲ. ಆಮೇಲೆ ಅವ್ರಿಗೆ ಫೋನ್ ಮಾಡಿಕೊಟ್ಟು ಆಮೇಲೆ ಲಾರಿ ಗೇಟ್ ಅಂತ ಹೇಳಿದರು. ಅಂದರೆ ಲಾರಿ ಈ ಥರ 4 ವೀಲರ್ 6 ವೀಲರ್ ಯಾವುದೋ ಹೋಗೋಂಥ ದೊಡ್ಡ ದೊಡ್ಡ ಗಾಡಿಗಳ ಜಾಗ ಬೇರೆ ಇದೆಯಂತೆ. ಇದೇ ಬಿಲ್ಡಿಂಗು, ಆದರೆ ನಾವು ಬಳಸ್ಕೊಂಡು ಬಂದಿದ್ದೀವಿ 1.5-2 ಕಿಲೋಮೀಟ್ರ್ ಈ ಥರ ಹೋಗಿ ಇನ್ನೊಂದು ಸಿಗ್ನಲ್ಲಿಗೆ ಹೋಗಿ ಅಲ್ಲಿಂದ ಫುಲ್ ಬಳಸ್ಕೊಂಡು ಹಿಂಗೆ ಬಂದು ಆಮೇಲೆ ಒಳಗಡೆ ಬಂದು ಅದೇ ಬಿಲ್ಡಿಂಗ್ ಬಂದು ಮತ್ತೆ ಮೇಲೆ ಗ್ಲಾಸ್ ಇದಿದೆಯಲ್ಲ ಅಲ್ಲಿಗೆ ಬಂದು ಮತ್ತೆ ನೆಕ್ಸ್ಟು. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಬಾಷ್ ಕಂಪ್ನಿ. ಫಸ್ಟು ನಾನು ಸ್ಟಾಲ್ ಹಾಕಿದ್ದು ಬಿಡದಿ ಹತ್ರ ಬಾಷ್ ಕಂಪ್ನಿ ಇದೆಯಲ್ಲ, ಬೈರ್ಮಂಗ್ಲೆಯಿಂದ ಒಳಗಡೆ ಹೋಗಬೇಕು. ಸೊ ಅಲ್ಲಿ ನಾನು ಸ್ಟಾಲ್ ಹಾಕಿದ್ದೆ. ಆವತ್ತೂ ಹುಷಾರಿರಲಿಲ್ಲ, ಇವರು ಹೇಳ್ದಾಗೆಲ್ಲ ನಂಗೆ ಹುಷಾರಿರಲ್ಲ, ಅದು ಯಾಕೋ ಗೊತ್ತಿಲ್ಲ ನನಗೆ. ಆವಾಗೂ 3 ದಿನ ಸ್ಟಾಲ್ ಇರ್ತಾಯಿತ್ತು, ಇಲ್ಲಿ ಒಂದೇ ದಿನ ಇದ್ದಿದ್ದು. ಬಟ್ ಆ 3 ದಿನವೂ ಫುಲ್ ಜ್ವರ ನನಗೆ, ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟಿತ್ತು. ಆದರೂ ಸ್ಟಾಲ್ನ ಹಾಕಿದ್ದೆ ಹೋಗಿ. ಆಮೇಲೆ ಮಧ್ಯದಲ್ಲಿ ಒಂದು ಸಾರಿ ಅಲ್ಲೇ ಒಂದು ಮೆಡಿಕಲ್ ಶಾಪಲ್ಲಿ ತೋರಿಸ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ಅಲ್ಲಿ ಬಾಷ್ ಕಂಪ್ನಿ ಒಳಗಡೆನೇ ಒಂದು ಇದಿದೆ, ಅಲ್ಲೇ ತೋರಿಸ್ಕೊಂಡು ಬಂದಿದ್ದು, ಕ್ಲಿನಿಕ್ ಇದೆ. ಆ ಕಂಪ್ನೀಲಿ ಒಂದಷ್ಟು ಜನ ಕೆಲಸ ಮಾಡೋರು ಕೂಡ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ, ನಿಮ್ಮನ್ನು ವೀಡಿಯೋದಲ್ಲಿ ನೋಡಿದ್ದೀವಿ ಅಂತ ಹೇಳಿದರು. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಒಂದಷ್ಟು ಜನ ನನ್ನನ್ನು ಮಾತಾಡಿಸ್ತಾರೆ. ಅದರೊಳಗೂ ರೀಲ್ಸು ತುಂಬ ವ್ಯೂಸ್ ಹೋಗುತ್ತೆ ನಂದು, ಒಂದೊಂದು ಮಿಲಿಯನ್ನು, 1.5 ಮಿಲಿಯನ್ ಈ ಥರ ಕೆಲವೊಂದು ವೀಡಿಯೋಗಳು ವ್ಯೂಸ್ ಹೋಗುತ್ತೆ. ಸೊ ಹಂಗಾಗಿ ತುಂಬ ಜನಕ್ಕೆ ರೀಚ್ ಆಗಿದ್ದೀನಿ ರೀಲ್ಸಲ್ಲಿ. ಸೊ ಅವರು ಹಂಗೆ ಬರ್ತಾ ಬರ್ತಾ ಯೂಟ್ಯೂಬ್ ಚಾನಲು ಮತ್ತು ಫೇಸ್ಬುಕ್ಕಲ್ಲಿ ಲಾಂಗ್ ವೀಡಿಯೋ ಹಾಕ್ತೀನಲ್ಲ, ಇದನ್ನೆಲ್ಲ ನೋಡ್ತಾ ಇದ್ದಾರೆ. ನನ್ನ ಲೈಫ್ ಸ್ಟೈಲ್ನ ಅವರು ತಿಳ್ಕೊಂಡಿದ್ದಾರೆ. ಸೊ ಹಂಗಾಗಿ ತುಂಬ ಜನ ಮಾತಾಡಿಸ್ತಾರೆ, ಅದಕ್ಕೆ ಖುಷಿ ಆಯಿತು. ರಾಜಾರೋಷವಾಗಿ ನಾನು ಈ ಬೈಕಲ್ಲಿ ಹೋಗ್ತಾ ಇದ್ದೀನಿ ಅಂತ ಎಲ್ಲರೂ ಬಿಡಲ್ಲ. ನನ್ನನ್ನು ಯಾಕೆ ಬಿಟ್ಟಿದ್ದಾರೆ ಅಂದರೆ ನಾನು ವೀಲ್ ಚೇರಲ್ಲಿ ಹೋಗೋಕ್ಕಾಗಲ್ಲ ಅಂತ ನಾನು ಬೈಕ್ ಸಮೇತ ಬಿಟ್ಟಿರೋದು. ಅಲ್ಲಿ 108 ರೂಲ್ಸು ರೆಗ್ಯುಲೇಷನ್ಸ್ ಇದ್ದಾವೆ ಬಾಷ್ ಕಂಪ್ನೀಲಿ, ಹಂಗೆ ಸುಮ್ಮನೆ ಬಿಡಲ್ಲ. ID card ಕೂಡ ಕೊಡ್ತಾರೆ ನಮಗೆ ಕತ್ತಿಗೆ.
ಬಾಷ್ ಕಂಪ್ನೀಲಿ ಇವತ್ತು ಸ್ಟಾಲ್ ಇದೆ, ಹಾಗಾಗಿ ಬಂದಿರೋದು. ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಇವಾಗ. ಸ್ಟಾಕಿಂಗು 4:30ಗೆ ಕ್ಲೋಸ್ ಆಗುತ್ತೆ ಇದು. ಬಂದಿದ್ದು ಬೇರೆ ಲೇಟ್ ಆಯಿತು 1 ಅವರು. ರಾತ್ರಿಯಿಂದ ಹೇಳ್ಬೇಕು ಅಂದರೆ ಯಾವುದೋ ಊಟ ತಿಂದ್ಬಿಟ್ಟು ಹೋಟೆಲ್ ಊಟಗಳು ಹಿಂಗೆ ಕತೆ, ಫುಲ್ಲು ವಾಮಿಟಿಂಗು ವಾಮಿಟಿಂಗು ರಾತ್ರಿಯಿಂದ. ನಿಜವಾಗ್ಲೂ ಬೆಳಗ್ಗೆ ಬರೋಕ್ಕೆ ಮನಸ್ಸಿಲ್ಲ, ಆದರೂ ಏನು ಮಾಡೋದು, ಕಷ್ಟಪಟ್ಕೊಂಡು ಬಂದಿದ್ದಾಯಿತು. ಅಯ್ಯೋ, ಇನ್ನೇನು ಮಾಡೋದು, ಮತ್ತೆ ಹೇಳ್ಬಿಟ್ಟಿದ್ದಾರೆ, ಹೇಳಾದ್ಮೇಲೆ ಬರಲೇಬೇಕು ಒಂದು. ಕಥಕಳಿ ಮೋಲ್ಡು ಕೆಲವೊಂದು ಸರಗಳಿದ್ದಾವೆ, ಬಟ್ ಅಯ್ಯಪ್ಪ ದೇವ್ರೇ, ಬೀದೋಗ್ಬಿಡ್ತು ಅಂತ ಜೀವನ ಬಾಯಿಗೆ ಬಂದ್ಬಿಟ್ಟಿತ್ತು. ಎಷ್ಟು ಚೆನ್ನಾಗಿರೋ ಸರ ಹೋಗಿ ಒಡೆದೋಗ್ಬಿಟ್ರೆ ಏನು ಗತಿ. ಇಲ್ಲಿ ಗಾಳಿ ಜಾಸ್ತಿ ಬೀಸ್ತೈತೆ, ಏನಾದ್ರು ವೆಯ್ಟ್ ಇರೋಂಥದ್ದು ಇಕ್ಬೇಕಿಲ್ಲಿ, ಇಲ್ಲಾಂದ್ರೆ ಊಟೋಗ್ಬಿಡ್ತದೆ. ಮತ್ತೆ ಇನ್ನೊಂದು ಸರ ಹಾಕ್ಬೇಕಲ್ಲ. ಈಗ ಮೊಬೈಲ್ ಇಡಬೇಕಷ್ಟೇ ಇವಾಗ, ವೇಟು ಇರೋವಂಥದ್ದಂದರೆ ಮತ್ತು ಊಟೋಗ್ಬಿಟ್ರೆ ಕಷ್ಟ. ಆಮೇಲೆ ಮೊಬೈಲು ಆಗಲ್ಲ, ಪವರ್ ಬ್ಯಾಂಕ್ ಇಟ್ಬಿಡ್ತೇನೆ ಸುಮ್ಮನೆ. ವೆಯ್ಟು ಚೆನ್ನಾಗೂ ಐತೆ. ಇವಾಗ ಬೇರೆ ಯಾವುದಾದ್ರು ಆಲ್ಟ್ರೇಷನ್ ಮಾಡಬೇಕು, ಯಾವ್ದಾದ್ರು ಸರ ಬೇರೆದು ಹಾಕ್ಬೇಕು.
ಝೊಮ್ಯಾಟೊನ ಮಾಡ್ಕೊಂಡು ಇದನ್ನು ಮಾಡ್ತಾಯಿದ್ದೀರಾ?
ಮಾಡಬೇಕಲ್ಲ ಸರ್, ಏನೋ ಝೊಮ್ಯಾಟೊ ಹೋಗಿಲ್ಲ, ಆಗಲೇ ಒಂದು ಮಂತ್ ಆಯಿತು
ಓ,
ಹೋಗ್ತಾ ಇಲ್ಲ, ವರ್ಕು ಆಗ್ತಿಲ್ಲ.
ವರ್ಕ್ ಆಗ್ತಾಯಿಲ್ಲ ಇವಾಗ.
ಆಮೇಲೆ ಬೈಕ್ ಟ್ಯಾಕ್ಸಿ ಎಲ್ಲ ಬ್ಯಾನ್ ಆಗಿದೆಯಲ್ಲ, ಅವರೆಲ್ಲ ಇವಾಗ ಝೊಮ್ಯಾಟೊಗೆ ಬಂದಿದ್ದಾರೆ.
ರ್ಯಾಪಿಡೋ ಆಗ್ಬಿಟ್ಟಿದೆ. ಹಾಂ,
ಪಾಪ ಅವ್ರಿಗೂ ಇದಾಗಬೇಕಲ್ಲ, ಹಂಗಾಗಿ ಒಂದು. ಆಮೇಲೆ ಪರ್ಸನಲ್ ಪ್ರಾಬ್ಲಮ್ ಇದೆ ಬೇರೆ ಇದ್ದೇವಲ್ಲ.
ಎಷ್ಟು ಸಿಗುತ್ತೆ ಡೈಲಿ ಆರ್ಡ್ರು ಮಾಡಿದ್ರೆ?
ಇದೆಲ್ಲ ಆರ್ಡ್ರ್ ತಗೊಂಡೇನೋ ಸದ್ಯಕ್ಕೆ ಮಾಡ್ತಿಲ್ಲ ನಾನು, ಇರೋದನ್ನ ಫಸ್ಟ್ ಖಾಲಿ ಮಾಡೋಣ ಅಂತ.
ಫಸ್ಟು ಒಂದು 20 ಸಿಕ್ಕಿದ್ವು, ರ್ಯಾಪಿಡೋ ಕ್ಯಾನ್ಸಲ್ ಆಯಿತು.
ಇದ ಝೊಮ್ಯಾಟೊನ ಹೇಳ್ತಿರೋದು.
ಝೊಮ್ಯಾಟೊ.
ಝೊಮ್ಯಾಟೊ ಪರವಾಗಿಲ್ಲ, ಒಂದು 800 ರೂಪಾಯಿ ಗಂಟಾದ್ರೂ ದುಡಿಬೋದಾಗಿತ್ತು. ಬಟ್ ಇವಾಗ ಅಷ್ಟಾಗೋದು ಇಲ್ಲ. ಆಮೇಲೆ ಆರ್ಡ್ರಿಗೆ ಕಾಯಬೇಕು, ತುಂಬ ಟೈಮ್ ತಗೊಳುತ್ತೆ.
ಈಗ ರ್ಯಾಪಿಡೋ ಅವರೆಲ್ಲ ಇಲ್ಲಿ ಬಂದ್ಬಿಟ್ಟವ್ರೆ ಅಂತ.
ಅವರೆಲ್ಲ ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದೇ ಪ್ರಾಬ್ಲಮ್ ಆಗಿರೋದು. ಝೊಮ್ಯಾಟೊದವ್ರಿಗಂತೂ ಕೆಲಸನೇ ಇಲ್ಲ ಇವಾಗ, ಆರ್ಡ್ರುಗಳು ಬೀಳ್ತಾಯಿಲ್ಲ ಸರಿಯಾಗಿ, ಅದು ಪ್ರಾಬ್ಲಮ್ ಆಗಿದೆ. ಇವಾಗ ಅದು ಬಂದರೆ ಒಳ್ಳೇದಪ್ಪ, ಮತ್ತೆ ಬೈಕ್ ಟ್ಯಾಕ್ಸಿ ಬಂದರೆ ಒಳ್ಳೇದಾಗುತ್ತೆ.
ಹ್ಞೂ.
2 ಗಂಟೆಯಿಂದ 5-6 ಸಾರಿ ಆಗಿದೆ. ಫುಲ್ ಸುಸ್ತಾಗ್ಬಿಟ್ಟಿದೆ, ನಂಗೆ ಬರೋಕ್ಕೆ ಇಷ್ಟ ಇರಲಿಲ್ಲ. ಆದರೂ ಏನು ಮಾಡೋದು, ಇವು ಪ್ರೋಗ್ರಾಮ್ ಹೇಳ್ದಾಗ ಏನಾದರೂ ಹುಷಾರಿರಲ್ಲ ನೋಡಿ.
ಹೌದು, ಆ ಟೈಮಲ್ಲಿ.
ಆ ಟೈಮಲ್ಲಿ ಹುಷಾರಿರ್ಲಿಲ್ಲ, ಜ್ವರನೇ ಬಂದ್ಬಿಟ್ಟಿತ್ತು. ಇವಾಗ ನೋಡಿದ್ರೆ ಇದೊಂದು ಪ್ರಾಬ್ಲಮ್ ಆಗೈತೆ. ಏನಾದ್ರು ಒಂದು ಪ್ರಾಬ್ಲಮ್ ಆಗುತ್ತೆ ಅವ್ರು ಕರೆದಾಗೆಲ್ಲ, ಏನು ಮಾಡೋದು? ನಂಗೆ ಇನ್ನೊಂದು ಟೇಬಲ್ ಸಿಗುತ್ತಾ? ಅವ್ರನ್ನ ಕೇಳಿ ಬೇಕಂದ್ರೆ.
ನಿಮ್ಗೆ ಜಾಗ ಇದೆಯಾ?
ಹ್ಞೂ, ಒಂದು ಟೇಬಲ್ ಬೇಕು, ಯಾಕಂದ್ರೆ ಇನ್ನೊಂದು ಬ್ಯಾಗ್ ಹಂಗೆ ಇದೆ ನೋಡಿ, ಹಾಕೋಕೆ ಜಾಗ ಇಲ್ಲ.
ಹೌದಾ? ನಾನು ಅನ್ಕೊಂಡೆ ಇವತ್ತು ಸಾಕಾಗ್ತಾ ಇಲ್ವಲ್ಲ ಅಂತ.
ಟ್ರೇ ತಂದರೆ ಇಷ್ಟೇ ಸಾಕು.
ಎಷ್ಟೊತ್ತವರೆಗೂ ಇರ್ತೀರಾ ಅವತ್ತು?
ಹಾಂ, 4:30. ಹಲೋ, ಹಾಂ ಸರ್ ಹೇಳಿ. ಹಾಂ, ಓಕೆ ಸರ್, ಪರವಾಗಿಲ್ಲ. ಓಕೆ ಮ್ಯಾಮ್, ಓಕೆ ಸರ್, ಪರವಾಗಿಲ್ಲ. ಹಾಂ, 550 ಮಾಡಿ. ನೋಡಿ, ಡಿಸೈನ್ ಎಲ್ಲ ಸರದ ಜೊತೆನೇ ಓಲೆ ಬರುತ್ತೆ. 280. ಸಿಂಪಲ್ ಸೆಟ್ಸ್ ಎಲ್ಲ ಇದಾವೆ ನೋಡಿ, 250ಗೆ ಸಿಗುತ್ತೆ.
ಇದೆಲ್ಲ ಹೇಗೆ ಮೇಡಮ್?
ಆ 250 ಸೆಟ್ ಬರುತ್ತೆ, ಅದ್ರೊಳಗಡೆ ಇಯರಿಂಗ್ಸ್ ಬರುತ್ತೆ ವಿತ್ ಇಯರಿಂಗ್ಸ್. ಹಾಂ, ಸ್ಟಾಲೆಲ್ಲ ಮುಗೀತು. ಇವಾಗ ಗೋಯಿಂಗ್ ಟು ಹೋಮ್. ಇವಾಗ ಹೋಮ್ಗೆ ಹೋಗ್ಬೇಕಾಗಿದೆ. ಸದ್ಯ ಬಂದಿದ್ದೇನೋ ಒಂದು ಹೊತ್ತಾಯ್ತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಮನೇಲಿ ಸಿಗ್ತೀನಿ, ಮೆಟ್ರೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಓ, ಸ್ಟಾಲಿಗೆ ಬಂದಿದ್ದು ಒಂದು ಉಪಯೋಗ ಆಯಿತು. ಇವತ್ತು ಬರೋಕ್ಕೆ ಮೂಡಿರಲಿಲ್ಲ, ಆದ್ರೂ ಬಂದೆ ಸ್ಟಾಲಲ್ಲಿ. ಬಟ್ ಒಂದು ಹೊತ್ತಾಯಿತು ಬಂದಿದ್ದು. ಸಾಯಂಕಾಲ ಬಂದಿದ್ದು ಅದು ಬಾತ್ರೂಮ್ನಿಗೆ. ಸ್ಟಾಲಿಗೆ ಬಂದಿದ್ದು ಒಂದು ಉಪಯೋಗನೂ ಆಯಿತು. ಆಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ವಾರ, ಬೆಳಗ್ಗೆನೆ ಕೆಣಕೊಂಡ್ಬಿಟ್ಟಿದ್ದೆ ದೇವರೇ ಸ್ಟಾಲಲ್ಲಿ ಏನಾದರೂ ಆಗಂಗೆ ಮಾಡು ಅಂತ. ಒಂದು ಮಟ್ಟಿಗೆ ಸೇಲ್ ಆಯಿತು, ಖುಷಿ ಆಗ್ತಿದೆ. ಇವಾಗ ಮಳೆ ಬೇರೆ ಬರ್ತೈತೆ, ಇವಾಗ ಹೊರಡ್ಬೇಕು. 4 ಗಂಟೆ ಕಂಪ್ಲೀಟ್ ಆಯಿತು. ಜ್ಯುವೆಲರಿ ಎಲ್ಲ ಮಳೆ ಬೀಳ್ತಾ ಇದೆ.
ಒಂದಷ್ಟು ಜನ ಕ್ಯಾಮ್ರಾ ಯಾರು ಮಾಡ್ತಿದ್ದಾರೆ, ವೀಡಿಯೋಸ್ ಯಾರು ಮಾಡ್ತಾರೆ ಅಂತ ಕೇಳಿದ್ದೀರಾ. ಆ್ಯಕ್ಚುಲಿ ನಂಗೆ ಗೊತ್ತಿರೋರಿದ್ದರೆ ಅವ್ರ ಕೈಲಿ ಮಾಡಿಸ್ಕೊತೀನಿ. ಅದು ಇಲ್ಲ ಅಂದರೆ ನಂಗೆ ಹುಷಾರಿಲ್ದಿರೋ ಟೈಮಲ್ಲೋ ಇಲ್ವಾ ದಿನ ಪೂರ್ತಿ ವೀಡಿಯೋನ ಮಾಡಿಸ್ಬೇಕು ಅಂತಲೇ ಯಾರಿಗಾರು ಹೇಳಿ ಮಾಡಿಸ್ಕೊತೀನಿ. ಬಟ್ ಅವರು ನನ್ನ ಮುಖ ತೋರಿಸ್ಬೇಡ ಅಂತ ಹೇಳಿರ್ತಾರೆ, ಇನ್ನೇನು ಮಾಡೋಕ್ಕಾಗುತ್ತೆ. ಆವಾಗ ನಾನು ಅವ್ರನ್ನ ಪರಿಚಯ ಮಾಡಿಸಲ್ಲ, ಯಾವಾಗಾದರೂ ಪರಿಚಯ ಮಾಡಿಸ್ತೀನಿ ಅವ್ರನ್ನ. ಸೊ ಆವಾಗ ಹೇಳ್ಬಿಟ್ಟು ಅವ್ರು ನೋಡಿ ನೀವು ಅಪ್ರಿಷಿಯೇಟ್ ಮಾಡಿ ಒಂದು ಕಮೆಂಟ್ಸ್ ಮಾಡಿವ್ರಂತೆ. ಈ ಸಾರಿ ಜಾಸ್ತಿ ಸ್ಟಾಲ್ಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಈ ಥರ ನಂಬರ್ಸ್ ಕೂಡ ಕೊಟ್ಟಿದ್ದರು ಎಲ್ಲ ಸ್ಟಾಲ್ಗಳಿಗೆ. ಬಟ್ ಚೆನ್ನಾಗಿತ್ತು. ಎರಡೆರಡು ಟೇಬಲ್ ಕೊಟ್ಟಿದ್ದರು ಎಲ್ಲ ಸ್ಟಾಲ್ಗೆ. ಒಂದಷ್ಟು ಜನ ಪೇಡ್ ಮಾಡಿದ್ದಾರೆ ಇಲ್ಲಿ. ನನಗಂತೂ ಫ್ರೀ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ thanks ಹೇಳ್ಬೇಕು ನಾನು. ಬಟ್ ಎಲ್ಲ ಸ್ಟಾಲ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇರ್ತಿತ್ತು. ಈ ಕಡೆ ನಮ್ಮ ಸ್ಟಾಲು, ಆ ಕಡೆ ಬೇರೆಯವ್ರ ಸ್ಟಾಲು. ಟೆರಕೋಟ ಜ್ಯುವೆಲರಿನ ಇನ್ನೂ ಒಬ್ಬರು ಸ್ಟಾಲ್ ಇಟ್ಟಿದ್ರು ಈ ಕಡೆ. ಸೊ ಅವ್ರದ್ದು ಒಂಥರ ಡಿಫ್ರೆಂಟಾಗಿತ್ತು ಐಟಮು. ನಾನು ನೋಡ್ಕೊಂಡು ಬಂದೆ, ಖುಷಿ ಆಯಿತು. ಯಾಕಂದರೆ ಆ್ಯಕ್ಚುಲಿ ಅವರು ನನಗೆ ಬಾಷ್ ಕಂಪ್ನಿಯಿಂದ ಕಲಿಸ್ಕೊಟ್ರಲ್ವ, ಆ ಮೇಡಮ್ ಕಡೆಯಿಂದನೇ ಅವರಿಬ್ಬರು ಬಂದಿರೋದಂತೆ. ಸೊ ಅವ್ರದ್ದೇ ಪ್ರಾಡಕ್ಟು ನೋಡಿದ ತಕ್ಷಣ ನನಗೆ ಗೊತ್ತಾಯ್ತು ನನಗೆ. ಸೊ ನಾನು ನೋಡ್ಕೊಂಬಂದೆ, ಖುಷಿ ಆಯಿತು, ನಮ್ಗೆ ಹೇಳ್ಕೊಟ್ಟಿದ್ದವರಲ್ವ ಅಂತ. ಬಟ್ ಜ್ಯುವೆಲರಿ ಅಂತೂ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಅವ್ರ ಕೈ ಮೇಲೆ ನಿಂತಿರುತ್ತೆ ಕಲೆ ಅನ್ನೋದು. ಬಟ್ ಅವ್ರನ್ನ ಮೀರ್ಸೋಕ್ಕೆ ಆಗಲ್ಲ, ಗುರುಗಳನ್ನ ಮೀರ್ಸೋಕ್ಕಾಗಲ್ಲ ಅಂತ ಹೇಳಲ್ವ ಗಾದೆ ಮಾತು, ಹಾಗೇನೆ. ಸೊ ಇವರೇ ನನಗೆ ಎಲ್ಪ್ ಮಾಡಿದ್ದು. ಈ ಬಾಷ್ ಕಂಪ್ನೀಲಿ ವರ್ಕ್ ಮಾಡ್ತಾರೆ ಇವ್ರು ಕೂಡ. ಸೊ ಇವರು ನನಗೆ ಫ್ರೀಯಾಗಿ ಸ್ಟಾಲ್ ಕೊಟ್ಟಿದ್ದು, ಎಲ್ಲೋದ್ರೂ ನನಗೆ ತುಂಬ ಎಲ್ಪ್ ಮಾಡ್ತಾರೆ ಇವರು. ಹೇಳ್ಬೇಕು ಅಂದ್ರೆ ಆಲ್ಮೋಸ್ಟು 3 ಇಯರ್ಸಿಂದ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇದನ್ನು ಕಲಿಬೇಕಾದ್ರೆ ಟೆರಕೋಟ ಜ್ಯುವೆಲರಿನ ಯಾರು ಮಾಡದೇ ಇರೋ ಒಂದು ಕೆಲಸನ ಮಾಡಿದ್ದೀನಿ. ಮನೆಯಿಂದ ತುಂಬ ದೂರ ಹೋಗಿ ಒಂದು ಹಳ್ಳೀಲಿ, ಅದು ಫಸ್ಟ್ ಫ್ಲೋರ್ ಇರ್ತಿತ್ತು. ಸೊ ಅಲ್ಲೆಲ್ಲ ಒಂದು ಬೆಡ್ ವ್ಯವಸ್ಥೆ ಮಾಡಿಕೊಟ್ಟು ಆ ಒಂದು ದೊಡ್ಡ ಹಾಲಲ್ಲಿ ನಾನು ಹೋಗಿ 2 ದಿನಕ್ಕೊಂದ್ಸರಿ ಮನೆಗೆ ಬರ್ತಾಯಿದ್ದೆ. ಅಲ್ಲಿ ಹತ್ತೋದು ಇಳಿಸೋದು ಎಲ್ಲದಕ್ಕೂ ಲೇಡೀಸ್ಗಳು ಹೆಲ್ಪ್ ಮಾಡ್ತಾಯಿರೋ. ತುಂಬ ಖುಷಿಯಾಗಿ ಕಲ್ತಿರೋ ಒಂದು ವಿದ್ಯೆ ಅಂದರೆ ಈ ಮಣ್ಣಿನ ವಿದ್ಯೆ. ಈ 3 ವರ್ಷದಿಂದ ಇವರು ನಮ್ಮದು ನಂಟು ಹಂಗೆ ಇದೆ. ಬಟ್ ತುಂಬ ಹೆಲ್ಪ್ ಮಾಡ್ತಾರೆ. ಈ ಥರ ವುಮೆನ್ಸ್ ಇವ್ರಿಗೆಲ್ಲ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ ಇವರು. ತುಂಬ ಜನಗಳಿಗೆ ಈ ಬಾಷ್ ಕಂಪ್ನಿ ಕಡೆಯಿಂದ ಒಂದು ಉದ್ಯೋಗ ಅವಕಾಶಗಳನ್ನ ನೀಡಿದ್ದಾರೆ. ಯಾಕೆ ಅಂತೇಳಿದ್ರೆ ಅವ್ರ ಕಡೆಯಿಂದ, ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಈ ಥರ ಕಸೂತಿ ಕೆಲಸ ಆಗಿರ್ಬೋದು, ಟೆರಕುಟ ಮತ್ತು ಬ್ಲೌಸ್ ಎಂಬ್ರಾಯ್ಡಿಂಗ್ ಅದು ಇದು ಪ್ರತಿಯೊಂದೂ ಇದನ್ನೆಲ್ಲ ಈ ಥರ ಕೊಟ್ಟಿರೋದ್ರಿಂದ ಕಲೆಗಳನ್ನ ಸೊ ಹೆಣ್ಮಕ್ಳು ಉಪಯೋಗಿಸ್ಕೊಂಡು ಟೈಲರಿಂಗಿಗೆ ಕಲಿಸೋದು ಈ ಥರ ಎಲ್ಲ ತುಂಬ ಕಲೆಗಳು ಹೇಳ್ಕೊಟ್ಟಿದ್ದಾರೆ ಫ್ರೀಯಾಗಿ ಇವ್ರ ಕಂಪ್ನಿ ಕಡೆಯಿಂದ. ಇವ್ರ ಕಡೆಯಿಂದನೂ ತುಂಬ ಜನ ಜೀವನ ರೂಪಿಸ್ಕೊಂಡಿದ್ದಾರೆ. ಅದರಲ್ಲೂ ಹೆಣ್ಮಕ್ಳುಗಳು ತುಂಬ ಸಪೋರ್ಟ್ ಇದೆ ಈ ಕಂಪ್ನಿ. ನಿಜವಾಗ್ಲೂ ತುಂಬ thanks ಹೇಳಬೇಕು ಬಾಷ್ ಕಂಪ್ನಿಗೆ.
ಫ್ರೀಯಾಗಿ ಫೋಟೋ ತೆಗಿತಾರೆ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಬಂದಿರೋದು ನಾನು AI photography ಅಂತ. ಇವಾಗ ಒಂದು ಹೊಸ್ದಾಗಿ ಟ್ರೆಂಡಿಂಗ್ ಬಂದಿದೆಯಲ್ಲ, ಆ ಥರ ಇಲ್ಲಿ ಫೋಟೋ ಶೂಟ್ ಮಾಡ್ತಾಯಿದ್ದಾರೆ ನಮಗೆ. ಸೊ ನಿಜವಾಗ್ಲೂ ಆ ಫೋಟೋ ಹೆಂಗೆ ಬರುತ್ತೆ ರಿಸಲ್ಟ್ ಅಂತ ಮುಂದೆ ನೋಡಿ. ನಿಜವಾಗ್ಲೂ ಈ ಥರ ಒಂದು ಫೋಟೋ ತೆಗಿಸ್ಕೊಳ್ಳೋದು ಅಂತ ನಂಗೆ ಗೊತ್ತೇ ಇಲ್ಲ. ಸರ್ ಹೇಳಿದರು, ಒಂದು ಫೋಟೋ ತೆಗಿಸ್ಕೊಳ್ಳಿ, ಫ್ರೀಯಾಗಿ ಮಾಡಿಕೊಡ್ತಿದ್ದಾರೆ ಅಂತ. ತುಂಬ ಖುಷಿಯಾಗಿ ಹೋದೆ. ಹೋದ್ಮೇಲೆ ಆ ಫೋಟೋ ಸಖತ್ತಾಗಿ ಬಂದಿತ್ತು, ತುಂಬ ಖುಷಿ ಆಯಿತು ತಗೊಂಡು. ನೀವು ನೋಡಿ ಹೇಗಿದೆ ಅಂತ. ನಾವು ಫೋನಲ್ಲಿ ಸೆಲ್ಫಿಲಿ ಏನೇನೋ ಎಳೆದು ಪಳೆದು ಏನೇನೋ ಮಾಡ್ತೀವಲ್ಲ, ಹಂಗೆ ಇವರು ಸ್ಕ್ರೀನಲ್ಲಿ ಏನೋ ಎಳಿತಾಯಿದ್ರು. ಅದೇನು ಮಾಡ್ತವ್ರೆ ಅಂತ ನೋಡ್ತಾ ಇದ್ದೆ ನಾನು. ಸೊ ಏನೇನೋ ಸೆಟ್ಟಿಂಗ್ ಮಾಡಿಬಿಟ್ಟು ತಗೊಬಂದು ಸೆಲ್ಫಿನ ಕ್ಲಿಕ್ ಮಾಡಿಬಿಟ್ರು. ಕ್ಲಿಕ್ ಮಾಡಿದ್ಮೇಲೆ ಫೋಟೋ ನೋಡಿ ಈ ಥರ ಬಂದಿದೆ. ಈ ವಿಡಿಯೋ ನೋಡಿ ಇಷ್ಟು ಸ್ಟ್ರಗಲ್ ಮಾಡಿ ಏನೋ ಒಂದು ಮಾಡ್ತಾಯಿದ್ದಾರೆ ಅಂತ ಹೇಳಿ ನೀವು ಕಮೆಂಟ್ ಹಾಕ್ತಾಯಿದ್ರು ಪರವಾಗಿಲ್ಲ, ಅಟ್ಲೀಸ್ಟು ಇದು ಫೋಟೋಗ್ರಫಿಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ, ನನಗೂ ಖುಷಿಯಾಗುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಇವಾಗ ಟ್ರೆಂಡಿಂಗಲ್ಲಿರೋದು ಇದೆ ಅಲ್ವಾ, ಸೊ ಈ ಫೋಟೋ ಹೆಂಗೆ ಬಂತು ಅಂತ ಹೇಳಿ ಕಮೆಂಟ್ಸ್ ಹಾಕಿ, ನನಗೂ ಖುಷಿಯಾಗುತ್ತೆ. ನಮ್ಮ ಗಾಡಿನ ನೋಡೋವಾಗ ಒಂದಷ್ಟು ಜನ ಏನು ಈ ಥರನೂ ಬೈಕ್ ಇರುತ್ತಾ ಅಂತ ನೋಡ್ತಾರೆ ಆಶ್ಚರ್ಯವಾಗಿ. ಸೊ ಕೆಲವೊಬ್ಬರು ನೋಡೇ ಇರಲ್ಲ ಈ ಥರ ಬೈಕ್ನ, ಮಕ್ಳುಗಳಂತೂ ನೋಡೇ ಇರಲ್ಲ ಬಿಡಿ. ಮೊನ್ನೆ ನಮ್ಮ ಪೂರ್ವಿ ನೋಡ್ಕೊಬರಕ್ಕೆ ಹೋದಾಗ ಇರೋ ಬರೋ ಮಕ್ಕಳೆಲ್ಲ ನನ್ನ ಪಕ್ಕನೇ ಬಂದು ಕೂತ್ಕೊಬಿಟ್ಟಿದ್ದಾರೆ. ಅದು ಏನು ಗೊತ್ತಾ, ನೊಣ ಮುತ್ಕೊಂಡಂಗೆ ಮುತ್ಕೊಂಡಿದ್ದಾರೆ. ಯಾರು ಏನಂದರೂ ಹೋಗ್ತಾನೆ ಇಲ್ಲ ಮಕ್ಳುಗಳು. ಯಾಕಂದರೆ ಈ ಥರ ಬೈಕ್ನ ಎಲ್ಲೂ ನೋಡೇ ಇರಲ್ಲ ಬಿಡಿ. ನಮ್ಮ ಪೂರ್ವಿ ಫಸ್ಟ್ ಟೈಮ್ ನೋಡಿದಾಗ, ಮಮ್ಮಿ ಇದು ಒಂದು ಬೈಕ ಮಮ್ಮಿ, ಎಷ್ಟು ಚೆನ್ನಾಗಿದೆ ಮಮ್ಮಿ ಇದು ಅಂತ ಅನ್ನೋನು. ಸೊ ಬರ್ತಾ ಬರ್ತಾ ಅವನಿಗೆ ನನ್ನ ಬೈಕ್ ಅಂದರೆ ತುಂಬಾ ಇಷ್ಟ. ಇವಾಗಲೂ ಅಷ್ಟೇ ನನ್ನ ಜೊತೆ ಕೂತ್ಕೊಂಡು ಬರೋದಕ್ಕೆ ಎಲ್ಲಿಗೆ ಬೇಕಾದ್ರೂ ಬರ್ತೀನಿ ಮಮ್ಮಿ ನಾನು ನಿನ್ನ ಜೊತೆ ಅಂತ ಹೇಳ್ತಾನೆ. ಸೊ ನಿಜವಾಗ್ಲೂ ಅದೇನೋ ಒಂಥರ ಅದು ಬಾಂಡಿಂಗ್ ಆ ಥರ ಇರುತ್ತೆ. ಯಾರು ಪ್ರೀತಿ ತೋರಿಸ್ತಾರೋ ಅವ್ರಿಗೆ ಅಷ್ಟೇ ಪ್ರೀತಿ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ತುಂಬ ಸ್ಟ್ರಗಲ್ ಮಾಡಿ ಅವ್ರ ಕೈಲಿ ವೀಡಿಯೋ ಮಾಡಿಸಿ ಏನೋ ಒಂದು ಕಷ್ಟ ಬಿದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಲ್ಲ ಅಂತ ನನ್ನಷ್ಟಿಗೆ ನಾನೇ ಮಾಡ್ಕೊಳ್ಳೋ ವೀಡಿಯೋಗಿಂತ ಬೇರೆಯವ್ರ ಕೈಲಿ ವೀಡಿಯೋಸ್ ಮಾಡಿದಾಗ ನಾನು ಬೈಕ್ ಸಮೇತ ಬರ್ತೀನಿ, ಮತ್ತು ನಾನು ಮಾಡೋ ಕೆಲಸಗಳೆಲ್ಲ ವೀಡಿಯೋದಲ್ಲಿ ಕಂಪ್ಲೀಟ್ ಕವರ್ ಆಗುತ್ತೆ. ಹಂಗಾಗಿ ತುಂಬ ಸ್ಟ್ರಗಲ್ ಬೀಳ್ತೀನಿ ಒಂದೊಂದು ವೀಡಿಯೋ ಮಾಡೋದಕ್ಕೂ. ಬಟ್ ಅದು ಅರ್ಥ ಮಾಡ್ಕೊಳ್ಳೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಕೆಲವೊಬ್ಬರು ನೆಗೆಟಿವ್ ಆಗಿ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫ್ ನಡೆಯಲ್ಲ. ಸೊ ನಾನೇನು ಮಾಡ್ತೀನಿ, ನಾನು ಹೇಗೆ ಆ್ಯಕ್ಟಿವ್ ಆಗಿರ್ತೀನಿ, ನನ್ನ ಲೈಫ್ನ ನಾನು ಒಬ್ಬಳೇ ಹೇಗೆ ನಿಭಾಯಿಸ್ತೀನಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋಸ್ ಮಾಡ್ತೀನಿ. ಸೊ ವೀಡಿಯೋ ಮಾಡೋರಿಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು. ಯಾಕಂದರೆ ಇಂಥ ಕಷ್ಟದ ಪರಿಸ್ಥಿತಿಲಿ ನಾವು ನಮ್ಮ ಕೆಲಸ ಮಾಡ್ಕೊಳ್ಳೋದೇ ಕಷ್ಟ. ಒಂದು ಕೈಯಲ್ಲಿ ಗಾಡಿ, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾವು ಸೆಲ್ಫಿಲಿ ವೀಡಿಯೋ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ತುಂಬ ಕಷ್ಟ ಇದೆ. ಹಂಗಾಗಿ ಒಬ್ರನ್ನ ಕೆಲಸ ಇಲ್ಲದೆ ಅವ್ರನ್ನ ಕರ್ಕೊಂಬಂದು ವೀಡಿಯೋ ಮಾಡಿಸಿ ನಾವು ಒಂದು ವೀಡಿಯೋ ಹಾಕ್ತೀವಿ ಅಂದರೆ ಅದಕ್ಕೆ ಎಷ್ಟು ಸ್ಟ್ರಗಲ್ ಮಾಡಿರ್ತೀವಿ, ಎಷ್ಟು ಟೈಮ್ ಕೊಟ್ಟಿರ್ತೀವಿ, ಆ ವೀಡಿಯೋ ಎಡಿಟಿಂಗ್ ಹೆಂಗೆ ಮಾಡ್ತೀವಿ, ಎಷ್ಟೆಲ್ಲ ಸ್ಟ್ರಗಲ್ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಷ್ಟೆಲ್ಲ ಶ್ರಮ ವಹಿಸ್ತೀವಿ ಅಂತ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಿಲ್ಲದೆ ಇರ್ಬೋದು, ಬಟ್ ವೀಡಿಯೋ ಮಾಡೋ ಪ್ರತಿಯೊಬ್ರಿಗೂ ಗೊತ್ತಾಗುತ್ತೆ ಅದು ಅಷ್ಟು ಕಷ್ಟ ಇರುತ್ತೆ. ಸೊ ಅದಕ್ಕೆ ಸಪೋರ್ಟಿವ್ ಮಾಡಿ ದಯವಿಟ್ಟು ಅಂತ ಕೇಳ್ಕೊತೀನಿ ನಾನು. ವಾಪಸ್ ಬಂದು ನಮ್ಗೆ ಹಾಕಿರೋ ಅಂಥ ಒಂದು ID ಕಾರ್ಡನ್ನ ವಾಪಸ್ ಕೊಟ್ಬಿಟ್ಟು ಮತ್ತು ನಮ್ಮ ಲಗೇಜ್ ತಗೊಂಡು ವಾಪಸ್ ಹೊರಟಿದ್ದು. ಲಾಲ್ಬಾಗ್ ಮೆಟ್ರೋ ನಿಜವಾಗ್ಲೂ ತುಂಬ ದಿನ ಇಲ್ಲಿ ಇಳ್ದಿರೋ ಅಂಥ ಒಂದು ಸ್ಟೇಷನ್ ಅಂತ ಹೇಳ್ಬೋದು. ನಾನು ಕೈ ಮುರಿದು ಆಪ್ರೇಷನ್ ಆಗಿ ಒಂದು 3 ಮಂತ್ಸಿಗೆ ನಾನು ರೆಸ್ಟಲ್ಲಿ ಅಂತ ಹೇಳ್ಬಿಟ್ಟು ಒಂದು ಆಶ್ರಮದಲ್ಲಿರ್ತೀನಿ, ಎಣ್ಣೂರು ಬಂಡೆ ಅಂತ. ಸೊ ನಾರಾಯಣಪುರದ ಹತ್ರ. ಸೊ ಅಲ್ಲಿಂದ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಲಾಲ್ಬಾಗ್ ಯಾಕೆ ಹೋಗ್ತಿದ್ದೆ ಅಂತೇಳಿದ್ರೆ, ಜಾನೂರು ಆರ್ಟ್ ಅಂತ ಒಂದು ಕಲೆ ಕಲಿಯೋಕೆ ಹೋಗ್ತಾಯಿದ್ದೆ. ತೆಂಗಿನ ಗರಿ, ವೈಟು ಗರಿ ಬರುತ್ತಲ್ಲ, ಎಳೆ ಗರಿ, ಅದರಲ್ಲಿ ಒಂದು ಕಲೆ ಮಾಡ್ತಾರೆ. ಸೊ ಒಂದಷ್ಟು ಜನ ವೀಡಿಯೋ ನೋಡೋರು ಗೊತ್ತಿರುತ್ತೆ ನಾನು ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂತ. ಸೊ ಹಂಗಾಗಿ ಅದನ್ನು ಕೈ ಏಟಾಗಿರೋ ಟೈಮಲ್ಲಿ ಕೂಡ ನಾನು ಕಲಿಯೋಕೆ ಹೋಗ್ತಾಯಿದ್ದೆ. ಪ್ರತಿದಿನ ನಾನು 18 ಕಿಲೋಮೀಟ್ರು ಆಶ್ರಮದಿಂದ ಬೈಯಪ್ಪನಹಳ್ಳಿ ಮೆಟ್ರೋ, 18 ಕಿಲೋಮೀಟ್ರ್ ರೋಡ್ ಮೇಲೆ ಕೈ ಮುರಿದಿದ್ರು ಗಾಡಿ ಓಡಿಸ್ಕೊಂಡು ಬಂದು ಬೈಯಪ್ಪನಹಳ್ಳಿ ಮೆಟ್ರೋ ಹತ್ಕೊಂಡು ಅಲ್ಲಿಂದ ಬಂದು ಮತ್ತೆ ನಾನು ಮೆಟ್ರೋ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಇಳಿದು ಮತ್ತೆ ಒಳಗಡೆಗೆ 1.5 ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು ಗಾಡಿ ಓಡಿಸ್ಕೊಂಡು. ಸೊ ಎಲ್ಲನೂ ನಿಭಾಯಿಸಿ ನಾನು ಅದನ್ನು ಒಂದು ಕಲೆ ಕಲ್ತಿದ್ದು ತುಂಬ ಖುಷಿ ಆಯಿತು ಆ ಕಲೆ ಕಲ್ತಾದ್ಮೇಲೆ. ಬಟ್ ಏನೋ ಗೊತ್ತಿಲ್ಲ, ಈ ಥರ ಕಲೆಗಳನ್ನ ಕಲಿತಾ ಕಲಿತಾ ನನ್ನ ಲೈಫ್ನ ಚೇಂಜಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದಕ್ಕೆ ತುಂಬ ಬೇಜಾರಾದಾಗ ನಮ್ಗೆ ಇಷ್ಟ ಆಗಿರೋ ಕಲೆಗಳನ್ನ ಕಲಿತು ಅದರಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೋಬೇಕಾಗುತ್ತೆ. ಆವಾಗ ಲೈಫು ಚೇಂಜ್ ಆಗಿದೆ ಅಂತ ಅನಿಸುತ್ತೆ. ಹಸಿ ಅವರೆಕಾಳು ತಗೊಂಡು ಬಂದಿದ್ದೆ, ಹಾಗಾಗಿ ಅದ್ರ ಜೊತೆಗೆ ನುಗ್ಗೆಕಾಯಿನೂ ತಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಮೂಲಂಗಿ, ಗಡ್ಡೆಕೋಸು ಎಲ್ಲ ತಗೊಂಡು ಬಂದಿದ್ದೆ. ಇವಾಗ ಹಸಿ ಕಾಳನ್ನ ಬೇಯ್ಸೋಕೆ ಹಾಕಿದ್ದೆ, ಸ್ವಲ್ಪ ಬೆಂದಾದಮೇಲೆ ಅದ್ರ ಜೊತೆಗೆ ಇದನ್ನೆಲ್ಲ ಹಾಕಿ ಬೇಯಿಸಿ ಖಾರ ಉಪ್ಪು ಹಾಕಿ ಹುಳಿ ಸಾರು ಮಾಡೋಣ ಅಂತ. ಯಾಕಂದರೆ ಸಾಂಬಾರು ಮಾಡ್ಕೊಂಡ್ರೆ 2 ದಿನ ಬರುತ್ತೆ, ಹಾಗಾಗಿ ಮಾಡಿಟ್ಕೊಬಿಡ್ತೀನಿ. ನಾನು ನುಗ್ಗೆಕಾಯಿನ ಎಲ್ಲ ಎರೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಮೂಲಂಗಿನೂ ಕೂಡ ನಾನು ಬೇರೆ ಬೇಯ್ಸೋಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ಕಾಳು ಆಲ್ರೆಡಿ ಬೇಯಿಸಿದ್ದೀನಿ. ಇದನ್ನು ಬೇರೆ ಬೇಯಿಸ್ಬಿಟ್ಟು ಅದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಈಗ ಅದ್ರ ಜೊತೆಲೇ ಹಾಕಿದ್ರೆ ಮತ್ತು ಆ ಕಾಳೆಲ್ಲ ಬೆಂದೋಗ್ಬಿಡುತ್ತೆ ಜಾಸ್ತಿ. ಹಾಗಾಗಿ ಇದು ಬೇರೆ ಬೇಯಿಸ್ಕೊಂಡು ಹಾಕ್ತೀನಿ. ಅರ್ಧ kg ಬೆಂಡೆಕಾಯಿ ತೊಗೊಂಡು ಬಂದಿದ್ದೆ ಅಪರೂಪಕ್ಕೆ, ಹಾಗಾಗಿ ಚಪಾತಿ ಮಾಡ್ಕೊಂಡೆ. ಸಾಂಬಾರು ಕೂಡ ಮಾಡಿದ್ದೀನಿ, ಹಸಿ ಕಾಳು ಹಾಕಿ ಹುಳಿ ಸಾಂಬಾರು. ಇದನ್ನು ಟೇಸ್ಟಿಗೆ ಅಂತ ತಗೊಂಡು ಬಂದಿದ್ದೀನಿ. ಇವಾಗ ಊಟ ಮಾಡಿ ಮಲ್ಕೋಬೇಕು. ಬೆಳಗ್ಗೆಯಿಂದ ಸ್ಟಾಲಲ್ಲಿ ಕೂತು ಸಾಕಾಗಿದೆ. ಈಗ ಊಟ ಮಾಡಿ ಮಲ್ಗೋಣ. 11 ಗಂಟೆ ಟೈಮು. ಚಪಾತಿ ಮಾಡಿದ ಕೈ ಇವಾಗ ಊಟ ಮಾಡಿ ಮಲಗಬೇಕು. ಎಲ್ರಿಗೂ ಬಾಯ್, ಗುಡ್ ನೈಟ್. ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ.